ನಿಮ್ಮ ತಾಯಿ ನಮ್ಮ ತಾಯಿಗಿಂತ ನಿಮ್ಮ ಅಪ್ಪ ಎಲ್ಲಿ ನಮ್ಮವ್ವ ಮನಸ್ಸು ಮಾಡಿದ್ರು ಉಳಿಸ್ತಾಳ ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ ಒಂದು ಹತ್ತು ನಿಮಿಷನಾಗ ಮುಗಿಸ್ತೀನಿ ನಾನು ಇವ್ರವು ಎಲ್ಲಿ ಉಳಿಸ್ ನಾನು ಮುಗಿಸ್ತೀನಿ ನಾನು ಭೂಮಿನೂ ನಮ್ಮ ಅಪ್ಪನೇ ತಯಾರು ಮಾಡ್ಯಾನ ಇದೇನದ ನಿಮ್ಮ ನಿಮ್ಮ ನಮ್ಮ ಅಪ್ಪನೇ ತಯಾರು ಮಾಡ್ಯಾನ ಅದಕ್ಕೆ اڏو ڏيکڻا ڏاڳ ۾ آيو اڏو ڏيکڻا ڏاڳ ۾ آيو ಕಂಠ ಪುತ್ತೋರ್ಗಿರ್ಬೇಕು ಸ್ವಾಂಟ ಹಾಡೋರ್ಗಿರ್ಬೇಕು ಕಂಠ ಪುತ್ತೋರ್ಗಿರ್ಬೇಕು ಸ್ವಂಟ ಪದ ಹಾಡಿದ್ರ ಮಗಲನ್ ಮೇಲೆ ಹಚ್ಚದಂಗಾಗಿರ್ಬೇಕು ಕರೆಂಟು ಕರೆಂಟ್ರೆ ಹೇಳದ್ರ ಅವರು ನಿಮ್ಮ ಅಪ್ಪನ ಹತ್ತು ಅವತಾರಿದ್ರ ನಮ್ಮನ್ನ ಹನ್ನೊಂದು ಅವತಾರ ತೋರಿಸ್ತೀನಿ ನಿಮ್ಮ ಅಪ್ಪನ್ನು ಹನ್ನೊಂದು ಅವತಾರ ತೋರಿಸಿದ್ರು ಹನ್ನೆರಡು ಅವತಾರ ತೋರಿಸ್ತೀನಿ ಇಲ್ಲಿ ಒಂದು ಮಾತು ಹೇಳ್ತೀನಿ ಮಾಸ್ತಾರ್ ನಿನಗ ಮಾತಾ ಮನಮಿ ಮುತ್ತಿಯೋರು ನಡೆದಾಡುವ ದೇವರು ಗಾನ ಸಿದ್ಧರತ್ನ ಸಿದ್ಧರತ್ನ ಮದಗೊಂಡ ಅಪ್ಪಾಜಿ ಅವರು ಒಂದು ಪದ್ಯ ಬರೆದ್ರ ಅವರು ಏನು ಬರೆದ್ರು ಗೊತ್ತದನು ಏ ಹತ್ತವತಾರ ತಾಯಿ ದೇವಿ ಆದಿ ಜಕ್ತಿ ಆದಿ ಮಾಯಿ ಕರ್ಕನಳ್ಳಿ ಲಕ್ಷಿ ತಾಯಿ ಭಕ್ತನಿಗೆ ಕಾಯಿ ಕರಕನಳ್ಳಿ ಲಕ್ಷಿ ತಾಯಿ ಭಕ್ತರನಲ್ಲ ನೀ ನಡದಾಡುವ ದೇವರು ಹತ್ತವತಾರ ತಡೆ ಅವರು ಬರ್ದಾರ

ಇದಕ್ಕೆ ಹಿಡ್ಕೊಂಡು ಅಂದಿರ್ಬೇಕು ಅವ್ರು ಇನ್ನೊಂದು ಮಾತು ಹೇಳಿದ್ರು ಕಿಂತ ನಿಮ್ಮ ಅಪ್ಪ ಎಲ್ಲಿ ಹೆಚ್ಚಿಗಾಗ್ಯ ನಮ್ಮವ್ವ ಮನಸ್ಸು ಮಾಡಿದ್ರು ಉಳಿಸ್ತಾಳ ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ ಒಂದ್ ಹತ್ತು ನಿಮಿಷನಾಗ ಮುಗಿಸ್ತೀನಿ ನಾನು ಇವ್ರು ಅವು ಎಲ್ಲಿ ಉಳಿಸ್ ನಾನು ಮುಗಿಸ್ತೀನಿ ನಾನು ಗಂಡ ಹೆಣತಿಗೆ ಇಬ್ಬರು ಗಂಡಸು ಮಕ್ಕಳು ಹುಟ್ಟಿ ಬಂದ್ರು ಇಬ್ಬರು ಗಂಡಸು ಮಕ್ಕಳು ಹುಟ್ಟು ಬಂದ್ರು ಇಬ್ಬರೇ ಇಬ್ಬರೇ ಗಂಡಸು ಮಕ್ಕಳು ಹುಟ್ಟಿ ಬಂದ ಕೂಡೇನೆ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು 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 ದೊಡ್ಡವನಿಗೆ ಹತ್ತು ವರ್ಷ ವಯಸ್ಸಿತ್ತು ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು ಆ ಸಣ್ಣ ತಮ್ಮಗ ತಗೊಂಡ ಅಣ್ಣ ತಿರ್ಗಾಳಕ್ಕ ಯಾರು ತರದ್ ಒಂದ್ ಚರಿಗೆ ನೀರು ಕುಡಲಿಲ್ಲ ನೀರ್ ಕೊಡ್ಲಿಲ್ಲ ಪರದೇಶ ಮಕ್ಕಳಿದ್ರು ಹೌದು ಯಾರು ತರದ್ ಒಂದ್ ಚರಿಗೆ ನೀರ್ ಕೊಡ್ಲಿಲ್ಲ ಆ ಬಡತನ ಪರಿಸ್ಥಿತಿ ಅಂತ ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು ಬರ್ಲಕತ್ತು ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ ಮಂದಿ ಹೊಲ ಮಾಡ್ತಿದ್ದ ತಮ್ಮ ಹಳ್ಳಿಲಿ ಹಾಲಾಕಿ ಜ್ವಾಕಿ ಮಾಡ್ತಿದ್ದ ಜ್ವಾಕಿ ಮಾಡ್ತಿದ್ದ ತಮ್ಮ ಬೆಳೆದು

ಶಾಂತಿ ಸಿಗುತ್ತ ತಿಳ್ಕೊಂಡು ತಮ್ಮಗ್ ಶಾಲಿಗೆ ಹಚ್ಚದ ತಮ್ಮ ಸಾಲಿ ಕಲಿತಿದ್ದ ಅಣ್ಣ ಮಂದಿ ಹೊಲ ಮಾಡ್ತಿದ್ದ ಮಂದಿ ಹೊಲ ಮಾಡ್ಕೋತ ಮಾಡ್ಕೋತಿ ಹದಿನೈದು ಎಕರೆ ಹೊಲ ಗಳಿಸದ ಅಣ್ಣ ಹದ್ನೈದ್ ಎಕರೆ ಹೊಲ ಗಳ ಸಾಲಿ ಕಲಿಸ್ತಿದ್ದ ಊರ ಹಿರಿಯರೂ ತಾಯಿ ತಂದಿ ಪರದೇಶ್ ಪರದೇಶ ಮಗ ದುಡ್ದು ಹದಿನೈದು ಎಕರೆ ಹೊಲ ಗಳಸದ ದೊಡ್ಡವಾಗಿ ಅನ ಒಂದು ಲಗ್ನ ಅಂತ ತಿಳ್ಕೊಂಡು ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು ಅಣ್ಣನ ಹೆಂಡತಿ ನಡ್ಲಿಕ್ಕೆ ಮನಿಗ್ ಬಂದಳು ದೇವ್ರು ಮಕ್ಳು ಕೊಟ್ಟ ಐದಾರು ಮಕ್ಳು ಹುಟ್ಟುದು ಹುಟ್ಟುದು ಐದಾರು ಮಕ್ಕಳು ಹುಟ್ಟುದು ತಮ್ಮನ ಮುಗಿತ್ತು ಮುಗಿತ್ತು ಹಾಕಿದ ಅಪ್ಲಿಕೇಶನ್ ಹಾಕಿದ ನೌಕರಿ ಆಗಿತ್ತು ಒಂದೇ ವಿಷಯದವ್ರು ತಮ್ಮ ಕಡಿಮೆ ಬಿದ್ದ ಕಡಿಮೆ ಬಿದ್ದ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು ರೊಕ್ಕ ತಮ್ಮ ವಿಚಾರ ಮಾಡ್ತಾನ ಮೊದಲೇ ನನ್ನ ಅಣ್ಣ ಬಿಸಿಲಾಗ ಹೈರಾಣ ಆಗ್ತಾನ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರು ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣ ಬಿಡ್ತಾನ ನಾನೇ ನಮ್ಮ ಅಣ್ಣಗ್ ಹೈರಾಣ ಹಾಕದಂಗ್ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾನ ನೋಡ್ರಿ ಒಮ್ಮೆ ಇಷ್ಟು ರೊಕ್ಕ ತಗೊಂಡು ಅಂದ್ರೆ ನಾ ಎಲ್ಲಿಯೂ ಬರಲಿ ಬರ್ಲಿ ನಾ ಊರಿಗೆ ಹೋಗಿ ಹೌದು ಊರಿಗೆ ಹೋಗಿ ಬರ್ಲಿಕ್ಕೆ ನನಗೆ ಟೈಮ್ ಆಗ್ತದ ದಿವಸಗಳು ಹೋಗ್ತಾವ ಹೋಗಿ ರಕ್ತ ತಗೊಂಡು ಬಂದು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ್ರೆ ತಮ್ಮ ಅಧಿಕಾರಿಗಳು ಆಗಲ್ಲ ಅಂದ್ರು ಊರಿಗೆ ಬಂದ ಊರಿಗೆ ಬಂದ ಅಣ್ಣನ ಮುಂದೆ ಹೇಳ್ಬೇಕಂತ ನಾ ಬಾಯಾಗಿನ ಮಾತು ಬರಲ್ಲ ಯಾಕಂತ ಕೇಳಿದ್ರು ತಂದಿನೂ ಅವನೇ ಆಗಿದ್ದು ತಾಯಿನೂ ಅವನಿ ಆಗಿದ್ದ ಪ್ರೇಮಿತ್ತು ಪ್ರೀತಿ ಇತ್ತು ಅಣ್ಣನ ಮ್ಯಾಗ ಪ್ರಿಯಾಂತು ಅಣ್ಣನ ಮ್ಯಾಗಿನ ಪ್ರಿಯಾಂತ ಯಾರು ಅಂತ ಅಣ್ಣನ ಮುಂದೆ ಹೇಳಿರ್ತಾನೆ ಹೊಟ್ಟೆಯಾಗಿ ಒಂದ್ ದಿವಸ ವಿಚಾರ ಮಾಡ್ತಾನ ಹಿಂಗೆ ನಮ್ಮ ಅಣ್ಣಂದ್ರಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ ಎಷ್ಟು ಊಟ ಮಾಡ್ಲಿ ನಮ್ಮ ಅಣ್ಣ ಬಿಸಿಲಾಗ್ ದುಡ್ದ ಹೈರಾಣ ಆಗ್ತಾನ ನಾನು ಸ್ವಲ್ಪ ಅವ್ನ ಕೈಯಾಗಿ ಕೆಲಸ ಮಾಡ್ಬೇಕಂತ ತಿಳಿದು ಹೋಗಿ ಅಣ್ಣನ ಕೈಯಾಗಿ ಕೆಲಸ ಮಾಡ್ಲಕ್ಕ ಅಣ್ಣ ನೋಡ್ದ ನೋಡ್ದ ನೋಡತ್ತ ನಿನಗೆ ಹಿಂಗ್ ಹೈರಾಣ ಆಗದ ನೀ ನೌಕರಿ ಮಾಡ್ಕೊ ಮಾಡಿ ಮಾಡ್ಕೊಂಡಾಗೆ ನನ್ನ ಹಡದವ್ ಆತ್ಮಕ್ ಶಾಂತಿ ಸಿಗ್ತದ ನನಗೆ ಖುಷಿ ಆಗ್ತದ ನನಗೆ ಖುಷಿ ತಮ್ಮ ಅಂದ ಅವಾಗ ತಮ್ಮ ಹೇಳ್ತಾನ ಬಾಯಿ ಅಣ್ಣ ನೀ ಖುಷಿ ಪಡೋ ಟೈಮ್ ಅವಾಗೇ ಬಂದಾದ ಅಧಿಕಾರಿಗಳು ಲಂಚ ಕೇಳ್ಯಾರ ರೊಕ್ಕದ ಸಲುವಾಗಿ ನಿನ್ನ ಮುಂದೆ ಹೇಳಾರ ಬಟ್ಟ ಮನಸ್ಸಿನ ಹೌದು ಅಂದ ಅಣ್ಣ ತಾಯಿ ತಂದಿ ಆಸ್ತಿ ಅಂತೂ ಏನು ಇಲ್ಲ ನನ್ನ ಕೈ ಮೇಲೆ ಹದಿನೈದು ಎಕರೆ ಹೊಲ ಗಳಿಸೀನಿ ಒಂದು ಬಿಲ್ಡಿಂಗ್ ಹೌದು ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೆ ಹೋಲಿ ಮನಿನೇ ಹೋಲಿ ನೀ ಮಾತ್ರ ಹೈರಾಣ ಆಗುದ ಅಣ್ಣ ತಮಗ ಖುಷಿ ಆಯ್ತು ಆಯ್ತು ಹದಿನೈದು ಹೊಲ ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ತಗೊಂಡ್ ಬಂದ ಕಡಿಮೆ ಹೌದು ಊರನ್ ಹಿರಿಯರ ಕೈ ಹಿಡಿದು ಸಾಲ ತಗೊಂಡ್ ನೌಕರಿ ಮಾಡಿಸದ ಸುರ್ವಿಗೆ ಪಗಾರ ಬರ್ತಿತ್ತು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ಭಾರಿ ಸಂಸಾರ ನಡೆದಿತ್ತು ಒಂದ್ ದಿವಸ ಹಣ್ಣಿದ್ದ ಹೊಲಕ್ಕೆ ಹೊಂಟಿದ ಊರನ್ ಹಿರಿಯರ ಕರೆದ್ ಕೇಳ್ತಾರ ಏ ತಮ್ಮ ನಿನ್ನಂಗ ನಮ್ ಊರಾಗ ಯಾರು ಸಂಸಾರ ಹೌದು ತಾಯಿ ತಂಗಿರ್ಲಾರ್ದು ಪರದೇಶ ಮಕ್ಕಳು ದುಡಿದ ಹದಿನೈದು ಎಕರೆ ಹೊಲ ಗಳಿಂಬಿ ತಮ್ಮಗ ನೌಕರಿ ಹೌದು ನಿಮ್ ಮುಂದೆ ಯಾರು ಇಲ್ಲೋ ನಮ್ಮ ಊರಾಗ ನೀವ್ ಇದ್ದಿದ್ದೇವ್ ನಮಗ್ ಹೆಮ್ಮೆ ಅಂತೇಳಿ ಖುಷಿಯಿಂದ ದಿಂದ ಹೌದು ಇನ್ನೊಂದು ಮಾತು ಹೇಳ್ತಾರ ಅವ್ರು ತಮ್ಮ ನಿಂದು ಲಗ್ನ ಆಗ್ಯದ ಮಕ್ಕಳು ಹುಟ್ಟ್ಯಾವ ಹುಟ್ಟ್ಯಾ ನಿನ್ನ ತಮ್ಮ ದೊಡ್ಡ ವಾಗ್ಯಾನ ತಮ್ಮದೊಂದು ಲಗ್ನ ಬಿಡು ನಿನ್ನ ಬಾರಿ ಹಿಡ್ದಂಗ ಹೌದು ಅವ್ರು ಹೇಳೋದನ್ನ ಕರೆಕ್ಟ್ ಅದ ನನ್ನ ತಮ್ಮಗನು ನೌಕರಿ ಆಗ್ಯದ ಒಂದು ಹೆಣ್ಣು ತೆಗೆದು ನನ್ನ ತಮ್ಮಗ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಒಂದು ಹೆಣ್ಣು ತೆಗೆದು ತಮ್ಮಗ್ ಲಗ್ನ ಮಾಡ್ದ ತಮ್ಮನ್ ಹೆಡ್ತಿ ನಡ್ಲಿಕ್ಕೆ ಮನಿಗ್ ಬಂದಳು ಬಂದಳು ತಮ್ಮನ ಹೆಡ್ತಿ ನಡ್ಲಿಕ್ಕೆ ಮನಿಗ್ ಬಂದಳು ಇವ್ರಿಗೆ ಬಂದಳು ಬಂದ್ರು ಬಂದ್ರು ತಮ್ಮನ್ ತಲೆಯಾಗ ಬ್ಯಾರೇ ಓಡಾಡಕ ಲಗ್ನ ಒಂದು ತಿಂಗಳು ಕೇಳಿದ್ರ ನಮ್ ಬಾವರೇ ಹೊಲದೊಳಗ ದುಡಿತಾ ಏನು ಇಲ್ಲ ಕೆಳಕೆ ನಮ್ ಬಾವನ್ ಏನು ಇಲ್ಲ ನನ್ನ ಗಂಡಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಅದ ಹೆಂಗರ ಮಾಡಿ ನನ್ನ ಗಂಟಗ ತಗೊಂಡ್ ಬ್ಯಾರಿಯಾದ್ರೆ ನನ್ನ ರೊಟ್ಟಿ ತುಪ್ಪದಾಗ್ ಬಿಡಂತ ತಿಳ್ಕೊಂಡ್ರು ಆಸೆ ಮಾಡಿ ಗಂಡ ಕರತಾಳಿ ನಿಮ್ ಅಣ್ಣನ ಕಿರಿಕಿರಿ ನಿಮ್ ಒಯ್ನಿ ಕಿರಿಕಿರಿ ಚುಕ್ಕೊಳ ಕಿರಿಕಿರಿ ನನಗ ತಿಂಗ್ಳ ಸಾಕು ಸಾಕಾಗ್ಯದ್ರಿ ನಿಮ್ಮ ಅಣ್ಣ ಬೇಕೇನು ನಾ ಕೇಳಿದ್ರು ತಮ್ಮನ ಹೇಳ್ತಿ ಹೌದು ಪುತ್ರ ಹೆಂಡ್ ನಿತ್ರ ಹೆಂಡ್ ಹೆಂಡತಿ ಹೆಣ್ತಿ ಶಾರಿಗೆ ಇಡ್ಕೊಂಡು ತಿರುಗಾಡ್ತಿದ್ದ ಒಂದ್ ಮೂರ್ ತಿಂಗಳು ಹೆಂಡತಿ ವಿಚಾರ ಮಾಡ್ಲಕ್ ಹೋಗ್ಬೇಡ ಬಿಟ್ರು ಒಡ ಹುಟ್ಟಿದ ಅಣ್ಣಿಗೆ ಬಿಡ್ತೀನಿ ಬಿಟ್ರಿಗೆ ಬಿಟ್ರು ನಾನು ಸ್ವಂತ ಅಣ್ಣಿಗೆ ಬಿಡ್ತೀನಿ ನಾನು ನಿನಗ ಬಿಡಲ್ಲ ಅಂತ ತಮ್ಮ ಹೆಂಡತಿ ಖುಷಿ ಆಯ್ತು ಖುಷಿ ಆಯ್ತು ಪ್ಯಾರಿ ಮಾಡ್ಕೊಂಡು ಬರ್ತೀನಿ ತಿಳ್ಕೊಂಡು ಅಣ್ಣನ ಈ ಮನೆಯಕ್ಕೆ ಬಂದತ್ತ ನಡೆದಾಗಲ್ಲ ಪ್ಯಾರಿ ಮಾಡಿಕೊಡು ಪ್ಯಾರಿ ಮಾಡಿಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ ಇಲ್ಲಕ್ಕಂದ್ರ ಊರ್ ಬಿಟ್ಟು ಹೋತಿ ನನ್ನ ತಮ್ಮ ಹೌದು ತಮ್ಮ ಹೂ ಬೆಳಸ್ದಂಗ ಬೆಳಸಿದ ಅಣ್ಣ ಅಣ್ಣ ತಾನ ತಮ್ಮ ಬರ್ತಾನ ಪರಿಸ್ಥಿತಿ ಒಳಗ ಹುಟ್ಟಿ ಬಂದೀವಿ ಈಗ ಒಂದ್ ರೊಟ್ಟಿ ದೇವ್ರ ಕೊಟ್ಟಾನ ತೊಡಿ ಮರಿ ಮಾಡಿ ಊಟ ಮಾಡೋ ತಮ್ಮ ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ ಆ ತಿಂಗ್ಳದಾಗೇ ನೀವು ಬ್ಯಾರಿಯಾದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ ಮನಿ ಹಾಳ ಹಾಳಾ ಮಾಡ್ಬೇಡುವ ಕೂಡಿ ನಾವಾಗ ತಮ್ಮ ತಾನ ನನ್ನ ಹೆಂಡತಿಗೆ ಮಾತು ಕೊಟ್ಟು ಬಂದೇನೆ ಕೇಳ್ತಿರ್ಕೆ ಮನೆಯಾಗಿದ್ದು ಹೌದು ಅದ ನಗ್ ಬ್ಯಾರ ಮಾಡಿಕೊಡುವ ಅಂದ ಹಂದಿ ಬೇರೆ ಮಾಡಿ ಕೊಡು ಅಂದು ಕೂಲಿನ ಅಣ್ಣ ಅಂತಾನ ತಮ್ಮ ನನ್ನ ಕೈಲಿ ಅಂತೂ ನಾ ಬ್ಯಾರೆ ಮಾಡ್ಕೊಡುದು ಆಗುದಿಲ್ಲ ನಾಲ್ಕು ಮಂದಿಗೆನೆ ಅರ್ಸಿ ನಿನ್ನ ಪಾಲು ತಗೊಂದ ಹೌದು ಯಾತ ಆಗಲ್ಲ ಅಣ್ಣ ತಿಳ್ಕೊಂಡು ನಾಲ್ಕು ಮಂದಿಗ್ನೆ ನೆರಸಿ ಹಣ್ಣು ಕಳಿಸಿರ್ತಕ್ಕಂಥ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ ತಗೊಂಡ ಒಂದು ಮನಿ ತಗೊಂಡ ಬ್ಯಾರೆ ಯಾರ ಬ್ಯಾರೆ ಯಾರ್ದ ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ ಸಣ್ಣ ಏನು ತಪ್ಪು ಮಾಡ್ದತಿ ಕೇಳಿದ್ರ ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರು ಬಂದರೂ ಹೇಳಿಲ್ಲ ತನ್ನ ಕೊಳ್ಳಾಗೆ ಹಾಕೊಂಡ ಅಣ್ಣ ಹೌದು ಅದೇ ರೋಣಿ ಮೃಗ ಮಳೆ ಆಗಿತ್ತು ಹೊಲಕ್ಕೆ ಬಂದು ತಾಯಿಗೆ ನಮಸ್ಕಾರ ಮಾಡತ್ತ ತಮ್ಮರ ಕೈ ಬಿಟ್ಟು ಹಾದ ನಿನಗ ನಂಬಿ ಊರನ್ನ ಅವ್ರ ಸಾಲ ಬ್ಯಾಂಕಿನ ಸಾಲ ಕೊಡಾಗ ಹಾಕೊಂಡು ನಿನ್ನ ತಾಯಿ ಮಳಿ ಚಂದ ಬರಲಿಲ್ಲ ಬೆಳಿ ಎಲ್ಲ ನಡವರಿಕೆ ಮಣಿಬಹುದು ಒಂದ್ ಕಾಳ ಸೈತೆ ಅಣ್ಣನ ಕೈಯಾಗ ಬರ್ಲಿಲ್ಲ ಬರ್ಲಿಲ್ಲ ಬಿತ್ತಿದ ಬೀಜ ಅಣ್ಣನ ಕೈಯಾಗ ಬರ್ಲಿಲ್ಲ ಒಂದ್ ವರ್ಷ ಆಯ್ತು ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲ ಕತ್ರ ಊರನ್ ಸಾಲಗಾರರು ಬಂದು ಮನೆ ಮುಂದೆ ಅಣ್ಣ ಸಾಲ ಹೊಲಾನು ಬಿಟ್ಟ ಮನೀನು ಬಿಟ್ಟ ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರಕ್ತ ಹೆಚ್ಚಾಗಿ ಒಂದ್ ದಿವಸ ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರಿಗೆ ಗೊತ್ತಾಗ್ತದ ಸಾಲಗಾರರಿಗೆ ಅಂದ್ರೆ ನನಗೆ ಹಿಡಿದು ಕಟ್ಟುತ್ತಾರ ನನಗೆ ಹಿಡಿದು ಕಟ್ಟದ್ರ ಅಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಹೌದು ಪ್ರಪಂಚ ಗದ್ದಂದ್ರೆ ಏನು ಸೈಯದ್ ಬಾ ಸೈಬೇಪ್ ಇದು ಯಾರ ಸಲುವಾಗಿ ಸಲುವಾಗಿ ತಮ್ಮನ ಸಲುವಾಗಿ ಸೈಬೇಪು ನಾನು ಊರಾಗೆ ಸೈಬೇ ಮತ್ತೆ ನ್ಯಾಯ ಮಾಡಕ್ ಅನುಕೂಲಿತ್ತು ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ತಮ್ಮ ಈ ವರ್ಷ ಅಂತೂ ಮಳಿ ಚಂದ ಆಗಲಿಲ್ಲ ಆಗ್ಲಿಲ್ಲ ಬೆಳಿ ಕೈಗೆ ಬರಲಿಲ್ಲ ಹೌದು ಹೋದ ವರ್ಷ ಸ್ವಲ್ಪ ಜ್ವಾಳ ಕಾಳು ಹೊಡೆದಾವ ಜ್ವಾಳ ಕಾಳಿಗೆ ಹೆಕ್ಕಣ ಇಲಿ ಹತ್ತೇವ್ ತಮ್ಮ ಹೆಕ್ಕಣಿ ಅಣ್ಣಿ ಒಯ್ಬೇಕತ್ತೀನಿ ರೊಕ್ಕ ಇಲ್ಲ ರೊಕ್ಕ ಕೊಡು ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಲ್ಕತ್ತ ತಮ್ಮನ ಮುಂದ ಕೂಡಿದ್ದಾಗ ಟಾರ್ಚ್ ಬಟ್ಟೆ ಹಾಕೊಂಡು ತಿರ್ಗಾಡ್ತಿದ್ದ ಅಣ್ಣ ಹೌದು ಅಣ್ಣನ ಬಟ್ಟೆ ಹೊಲಸಾಗಿದ್ದು ಅಣ್ಣನ ಬಟ್ಟೆ ಹರಿದಿದ್ದು ಅಣ್ಣನ ಪರಿಸ್ಥಿತಿ ನೋಡಿ ತಮ್ಮಗ್ ದುಃಖ ಆಗಲಿ ಕತ್ತು ಅಣ್ಣ ನೀ ದೊಡ್ಡ ಹೌದು ನೀ ದೊಡ್ಡ ಮನದೊಂದು ಸ್ವಾಭಿಮಾನವನ್ನ ಬಿಟ್ಟು ಮುಂದೆ ಕೈ ಅಣ್ಣ ಅಣ್ಣಾನಿನ ರೊಕ್ಕ ಪಟ್ರೆ ಭಿಕ್ಷೆ ಪಟ್ಟಂಗ ಆಗ್ತದ ಅಣ್ಣಾನಿನ ರೊಕ್ಕ ಪಟ್ರೆ ಭಿಕ್ಷೆ ಪಟ್ಟಂಗ ಆಗ್ತದ ರೊಕ್ಕ ಕೊಡಂಗಿಲ್ಲ ಹಕ್ಕಣಿ ಹಣ್ಣಿನೇ ಕುಡ್ತೀನಿ ಅಂದ್ರಾಮಿ ದಾವಣ ನನಗೆ ರೊಕ್ಕ ಕೊಟ್ಟರೆ ಭಿಕ್ಷೆ ಪಟ್ಟಂಗಾಗ್ತದ ರೊಕ್ಕ ಕೊಡಂಗಿಲ್ಲ ಅಣ್ಣ ನನಗೆ ಹಕ್ಕಣಿ ಹಣ್ಣಿನೇ ಕುಡ್ತೀನಿ ತಿಳ್ಕೊಂಡು ಹೋಗಿ ಹಕ್ಕಿನ ಎಣ್ಣೆ ತಂದ ಅಣ್ಣನ ಕೈಯ ಕಟ್ಟ ಕೊಟ್ಟ ಅಣ್ಣ ಕುಲು ಕುಲು ನಗಲ ಕತ್ತ ನಗಲ ಕತ್ತ ಅಣ್ಣ ನಗಲ ಕತ್ತ ಮತ್ತೆ ತಿಳ್ಕೊಂಡ ತಮ್ಮನ ನಗಲ ಕತ್ತ ಅಣ್ಣ ಸಹಿತ ನನ್ನ ತಮ್ಮ ಗೊತ್ತಿಲ್ಲ ಗೊತ್ತಿಲ್ಲ ಅಣ್ಣ ಸಹಿತ ನನ್ನ ತಮ್ಮ ಗೊತ್ತಿಲ್ಲ ಅದೇ ಖುಷಿ ಒಳಗ ಅಣ್ಣ ಮನೆಗೆ ಬಂದ ಮನೆಗೆ ಬರತ್ತನ ಹೆಣ್ತೆ ಅನ್ನ ಕೊಲಿ ಮ್ಯಾಗಿಟ್ಟಿದ್ಳು ಅಣ್ಣ ಕುದಿಲಿ ಕತ್ತಿತ್ತು ಆ ಕುದಿತಕ್ಕಂತ ಅನ್ನದೊಳ ವಿಷ ಹಾಕಿ ಊಟ ಭಾರಿ ಆಗ್ತದ ಭಾರಿ ಆಗ್ತದ್ಳು ಹಣತಿಗೆ ಗೊತ್ತಾಯ್ತು ಕಣ್ಣಾಗಿ ನೀರು ಹನಿ ಆಗಿ ತಳಗಿ ಹೌದು ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು ಮಕ್ಕಳು ಕೇಳತ್ತವ್ ತಾಯಿಗೆ ಯಾವ ಈ ಅನ್ನ ಯಾವಾಗ

ಮಕ್ಕಳಿಗೆ ಇಸುದನ್ನ ನೀಡಬೇಕಂತಳ ಕೈ ನಡ ಚಾಲು ಮಾಡುದು ಗಂಡ ಹೇಳ್ತಾನ ಸತಿ ಗಟ್ಟಿ ಧೈರ್ಯ ಗಟ್ಟಿ ಧೈರ್ಯ ಮಾಡು ನಾವೇ ಮೇಲೆ ನಮ್ಮ ಮಕ್ಕಳು ಯಾರು ಆಶ್ರಯದೊಳಗಿರ್ಬೇಕ ನಮ್ ಮಕ್ಕಳು ಬೇಡ ಬೇಡ ನಮ್ಮ ಮಕ್ಳು ಯಾರಿಗೆ ವಜ್ಜಾಗ್ ಬೇಡ ನಮ್ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೇಳಿ ಇವನು ತಿಳಿಯುವ ಹೆಣ್ಮ ಮಾಡಿದ್ರು ಗಟ್ಟಿ ಧೈರ್ಯ ಮಾಡಿ ಮಾಡ್ಲಕ್ಕರಿಯಾಗಿತ್ತು ಮಕ್ಕಳು ಕಿಡಿ ಮರಿಯಾಗಿ ಮರಿಯಾಗಿ ಕಷ್ಟ ಒದ್ದೇಳ ತಿಳಿದುಕೊಂಡು ಇವರು ಕಂಡ ಹೆಣ್ಣು ಇಸುದನ್ನ ಊಟ ಮಾಡಿ ಜಾಗಿನೆಯಾಗ ಒದ್ದಾಡಿ ಪ್ರಾಣ ಬಿಟ್ರು ತಾಯಿ ತಂದು ಸತ್ತ ಮ್ಯಾಲ ಒಂದೊಂದಾಗಿ ಒಂದೊಂದು

ಮನೆ ಬತ್ತು ಕಾಕನ ಮನೆ ಬಾಕಲು ಬಿಡಿಬೇಕಂತ ಕೂಶು ಕೂಸಿನ ಕೈಯಾಗ ಪ್ರಾಣಿಲ್ಲ ಕೂಸನು ಕಾಕನ ಹೊಸ್ತಲ ಮ್ಯಾಗ ತೆಲಿಕೊಂಡು ಪ್ರಾಣ ಕಾಕನ ಹೊಸ್ತಲ ಮ್ಯಾಗ ಹೌದು ತಲಿಕೊಂಡು ಪ್ರಾಣ ಬಿಡ್ತು ಮುಂಜಾನೆ ನೋಡತನ ಅಣ್ಣನ ಮಗ ಹೊಸ್ತ್ರ ತಲೆ ಕೊಟ್ಟು ಮಲಕೊಂಡ ತಿಳ್ಕೊಂಡ ತಿಳ್ಕೊಂಡ ಅಣ್ಣಗ್ ವೈನಿಗ್ ಬೈತಾನ ನಮ್ಮ ಅಣ್ಣ ನಮ್ಮ ಐನಿ ಎಷ್ಟು ಹುಚ್ಚದಾರು ಹೌದು ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ ಹೌದು ಬಂಗಾರಂತ ಮಕ್ಕಳು ಕೊಟ್ಟ ನೀವರಿಗೆ ಮಕ್ಕಳು ಖಬರಿ ನೋಡ ತಿಳಿದುಕೊಂಡು ಎಷ್ಟು ವೈದ್ಯ ಮಂಚದ ಮ್ಯಾಗ ಮಲಗಿಸ್ಬೇಕಂತ ಕೂಸಿ ಹಡಕ್ ಆಗಿತ್ತು ಹೌದು ಸತ್ಯದ ಗೊತ್ತಾಯ್ತು ಗೊತ್ತಾಯ್ತು ನಮ್ಮ ಅಣ್ಣನ ಮಗ ನನ್ನ ಮನೆ ಮನೆ ಸತ್ತಾದ ನಮ್ಮ ಅಣ್ಣ ನಮ್ಮ ಮೈನಿ ನನ್ನ ಬಗ್ಗೆ ಏನಾದ್ರು ತಪ್ಪು ತಿಳ್ಕೊಬಹುದು ಅದನ್ನ ನಮ್ಮ ಅಣ್ಣಗ ನಮ್ಮ ಮೈನಿ ಹೇಳ್ಬೇಕ ತಿಳಿದುಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನೆಯಾಗ ಹಣಿಕೆ ಹಾಕದ ಮನಿ ಬಾಕಲ್ ತರದಿತ್ತು ಮನಿ ತುಂಬಾ ಹೆಣ ಬಿದ್ದಿದ್ದು ಹೆಣ ಬಿದ್ದಿದ್ದು ಖುಷಿಗೆ ಅಲ್ಲೇ ಇಳಿಸದ ಇಳಿಸಿ ಅಣ್ಣನ ಸನಿ ಬಂದ ಅಣ್ಣ ಅಂತ ಗಾತ್ ಮಾಡಿದ್ವು ಹೌದು ಎಂತ ಕರ್ಮದಾಗ ಹಾಕಿದ್ವು ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟೆ ಅಲ್ಲ ನನ್ನ ಅಣ್ಣ ನೀ ಭೂಮಿ ನಿನ್ನ ನೀರ್ಲಾರ್ದು ಇರ್ಲಾರ್ದ ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು ಆ ಹೆಣ್ಣು ನನಗ ನಿನಗ ದೂರು ಮಾಡೋದಣ್ಣ ಆ ಹೆಣ್ಣು ನಿಮಗೆ ಈ ಪರಿಸ್ಥಿತಿ ತಂದದ ಅಣ್ಣ ಆ ಹೆಣ್ಣು ನನಗ್ ಬೇಡ ನಾನು ನಿನ್ನ ಸಂಕಟಿಸ್ತೀನಿ ಅಣ್ಣ ತಿಳಿದುಕೊಂಡು ಅದೇ ಅದೇ ಇಷ್ಟದನ್ನ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ

ಒಂದು ಸ್ವಂತ ಗಂಡನ ಜೀವ ಹೊಡೆದ್ರಿ ಮಕ್ಕಳ ಜೀವ ಹೊಡೆದ್ರಿ ಒಂದು ಫ್ಯಾಮಿಲಿ ಹೊಡೆದ್ರಿ ಕರೆ ಒಂದು ತುಂಬಿದ ಸಂಸಾರ ನೀವು ಸಾಯಿ ಹೊಡಿತೀರಂದ್ರ ನೀವಂಗೆ ಹೆಚ್ಚಿಗೆ ಆಗ್ತೀರಪ್ಪ ನೀವ್ ಹೆಚ್ಚಿಗೆ ಆಗ್ಲಕ್ಕ ಬರುದಿಲ್ಲ ಬರುದಿಲ್ಲ ಕುಂತಿ ಕರ್ಣಕ್ ಹಾಡಿದ್ರು ಅದ್ರದಿಂದ ಸೂರ್ಯ ದೇವನ ಮಂತ್ರದಿಂದ ಲಗ್ನಿ ಆಗಿದ್ರು ಲಗ್ನಿ ಆಗಿದಿಲ್ಲ ಸೂರ್ಯ ಮಂತ್ರದಿಂದ ಕಿವಿದಿಂದ ಕಿವಿದರ್ಣದ್ರು ಗಂಡಿರ್ಲಾರ್ದ ಈ ಮಗ ಹುಟ್ಟಾದ ಜಗತ್ತಿನೊಳಗ ನನಗ ಅಪಕೀರ್ತಿ ಬರ್ತದ ನನಗ ಅಪಕೀರ್ತಿ ಬರ್ಬಾರ್ದು ತಿಳ್ಕೊಂಡು ಹಟ್ಟಿರೇ ಹುಟ್ಟಿರ್ತಕ್ಕಂತ ಕೂಸಿಗೆ ನೀರಾಗಿ ಬಿಟ್ಟಾಳ ಕುಂತಿ ನಿಮ್ಮ ತಾಯಿ ಹುಟ್ಟಿದ ನೀರಾಗಿ ಬಿಡ್ತಾಳ ಅಂದ ಬಳಕ ಹೆಚ್ಚಿಗೆ ಆಗ್ತಾಳಾ ಹೆಚ್ಚಿನ ಸಾಕಬೇಕಾಗಿತ್ತು ತಗೊಂಡು ಮನಿಗ್ ಹೋಗಬೇಕಾಗಿತ್ತು ಅದೇ ಖುಷಿಗೆ ತಗೊಂಡು ಲಗ್ಡ್ ಆಗ್ಬೇಕಾಗಿತ್ತು ಯಾಕಾಗಲಿಲ್ಲ ಯಾಕೆ ನಿಮ್ಮ ನೋಡ್ಕೊಂಡ್ರು ಕರೆ ಆ ಖುಷಿ ಹೌದು ನಿಮ್ಮ ತನ್ನ ಕೀರ್ತಿ ಹಾಳಾಗ್ತದ ಈ ಖುಷಿ ತಿಳಿದ್ಬೋಣು ಆ ಖುಷಿಗೆ ಎತ್ತಿವ ಬಿಟ್ಟಳಪ್ಪ ನಿಮ್ಮ ನಿಮ್ಮ ಹೆಚ್ಚಿನಕ್ಕೆ ಆಗೋದಿಲ್ಲ ಆಗುದಿಲ್ಲ ನಮ್ಮ ಮಾತಿನಿ ಹೆಚ್ಚಿನ ಅದಾನ ಹುಟ್ಸವ ಬ್ರಹ್ಮ ಅದಾನ ರಕ್ಷಣೆ ಮಾಡುವ ಅದಾನ ಲಯ ಬ್ರಹ್ಮ ಮಹೇಶ್ವರ ದಾನ ಮಾಡವ ಮಹೇಶ್ವರ ದಾದ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೋಸುವಂತ ಗಾಳಿಯು ನಿಮ್ಮ ದಾನ ನಿಮ್ಮ ದಾನವನ್ನು ಉಂಡು ಬಗಳುವ ಪುಣ್ಯಗಳನ್ನು ಅಂತ ಹೇಳಿ ಜೇಡರ ದಾಸಿ ಮೈನವ್ರು ಹೇಳ್ಯಾರ ಭೂಮಿನೂ ನಮ್ಮ ಆಪ್ನೆ ತಯಾರು ಇದೇನದ ನಿಮ್ಮ ನಿಮ್ಮವ್ವನು ನಮ್ಮ ಆಪ್ನೆ ತಯಾರು ಮಾಡ್ಯಾನ ಅದಕ್ಕೆ ಇರ್ಲಿ சித்தமலையின் நிறைய அருகே ஓடுவதுக்குள்ளே அதுதான் அருகே